Vidya's ಕಿಚನಿಗೆ ಸ್ವಾಗತ. ಇವತ್ತೊಂದು ಸ್ಟಫ್ಡ್ ಮೊಮೋಸ್ ಹೇಗೆ ಮಾಡೋದು ಅಂತ ಹೇಳ್ತೆ. ತುರಿದ ಕ್ಯಾರೆಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಉಪ್ಪು, ಗೋಧಿ ಹಿಟ್ಟು ಕಲಸದ್ದು, ಚಪಾತಿ ಹಿಟ್ಟಿನ ಹದಕ್ಕೆ ಕಲಸೋದು. ಇದ್ರ ಉಪ್ಪು ಮತ್ತೆ ಎಣ್ಣೆ, ನೀರು ಇದಿಷ್ಟು ಹಾಕಿ ಕಲಸಿಟ್ಟದ್ದು. ಈಗ ಮಾಡೋದು ಹೇಗೆ ಹೇಳಿ ನೋಡುವ. ಈಗ ಇದನ್ನ ಫುಲ್ ಲಟ್ಟಿಸ್ಕೊಂಡು ಬಂದದ್ದು ರೌಂಡ್ ಆಗಿ. ಈಗ ಇದೆಲ್ಲ ಮಿಕ್ಸ್ ಮಾಡವು. ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಈರುಳ್ಳಿ, ಫುಲ್ ಮಿಕ್ಸ್ ಮಾಡಿ ಕಲಸೋದು. ಈ ಮೊಮೋಸನ್ನ ಡ್ರೈ ರೋಸ್ಟ್ ಮಾಡ, ಆಮೇಲೆ ಮಂಚೂರಿ ತರ ಮಾಡೋದು. ತುಂಬಾನೇ ರುಚಿ ಇತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಇದ್ರ ಒಳಗೆ ಇದನ್ನ ಹಿಂಗೆ ತುಂಬುದು. ಸ್ಟಫಿಂಗ್ ಅಂದ್ರೆ ಇಷ್ಟೇಯ. ಈಗ ಎಣ್ಣೆಲಿ ಫುಲ್ ಫ್ರೈ ಮಾಡುದು. ಗೋಲ್ಡನ್ ಬ್ರೌನ್ ಆಗೋದು. ಇಷ್ಟು ಗರಿ ಗರಿ ಆದ್ರೆ ಸಾಕು. ಈರುಳ್ಳಿ ಫ್ರೈ ಮಾಡ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ, ಹಸಿಮೆಣಸು, ಈಗ ಟೊಮೆಟೊ ಸಾಸು, ಚೂರು ನೀರು ಬೇಕು. ಈಗ ಸ್ವಲ್ಪ ಸೋಯಾ ಸಾಸು, ಈಗ ಮೊಮೋಸನ್ನು ಕಟ್ ಮಾಡಿಟ್ಟದ್ದನ್ನು ಇದಷ್ಟು ಹಾಕು. ಸಂಜೆ ಸ್ನ್ಯಾಕ್ಸ್ ರೆಸಿಪಿ ಮಸ್ತ್ ಆಗ್ತು. ಸ್ವಲ್ಪ ಫ್ರೈ ಮಾಡು. ಈಗ ಕೊತ್ತಂಬರಿ ಸೊಪ್ಪು ಹಾಕು.
ಇಷ್ಟಾದರೆ ರೋಸ್ಟೆಡ್ ಮೊಮೋಸ್ ರೆಡಿ.